ನನ್ನ ವೀಕ್ಷಕ ಮಿತ್ರರೇ, ನಾನು ಈ ದಿನ ಆಮೆ ಮತ್ತು ಜಿಂಕೆಯ ಕಥೆಯನ್ನು ಹೇಳಲು ಬಂದಿದ್ದೇನೆ. ಒಂದಾನೊಂದು ಕಾಡಿನಲ್ಲಿ ಒಂದು ಜಿಂಕೆ ಮತ್ತು ಒಂದು ಆಮೆ ವಾಸವಾಗಿದ್ದವು. ಈ ಕಾಡಿನಲ್ಲಿ ಜಿಂಕೆಯು ತಾನು ಅತಿ ವೇಗವಾಗಿ ಓಡಬಲ್ಲೆನೆಂದು ಜಂಬ ಕೊಚ್ಚಿಕೊಳ್ಳುತ್ತಿತ್ತು. ಒಂದು ದಿನ ಆಮೆ ಮತ್ತು ಜಿಂಕೆ ನಡುವೆ ಓಟದ ಸ್ಪರ್ಧೆ ಆರಂಭವಾಯಿತು. ಈ ಜಿಂಕೆಯು ಗುರಿಯ ಕಡೆಗೆ ವೇಗವಾಗಿ ಓಡಿತು. ಆದರೆ ಜಿಂಕೆ ಆಮೆಯು ಇನ್ನೂ ನಿಧಾನವಾಗಿ ಬರುತ್ತದೆ ಅಂತ ತಿಳಿದು ಜಿಂಕೆಯು ಆಮೆಗಾಗಿ ಹಿಂತಿರುಗಿ ನೋಡಿತು. ಆಮೆಯು ಬಹಳ ದೂರದಲ್ಲಿ ಬರುತ್ತಿತ್ತು. ಆ ಜಿಂಕೆ ಮುಂದೆ ಸ್ವಲ್ಪ ದೂರ ಹೋದ ನಂತರ ಒಂದು ಮರದ ಕೆಳಗೆ ಮಲಗಿತು. ಆದರೆ ಆಮೆ ಎಲ್ಲಿಯೂ ನಿಲ್ಲಿ ನಿಲ್ಲದೆ ನಿಧಾನವಾಗಿ ಬಂದು ತನ್ನ ಗುರಿಯ ಕಡೆ ಮುಟ್ಟಿತು. ನಂತರ ಎಚ್ಚರಗೊಂಡ ಜಿಂಕೆ ಆಮೆ ಗೆದ್ದುದನ್ನು ನೋಡಿ ನಾಚಿಕೆ ಪಟ್ಟಿತು. ಈ ಕಥೆಯ ಸಾರಾಂಶ ಇಷ್ಟೇ. ಯಾರನ್ನೂ ಕೇವಲವಾಗಿ ನೋಡಬಾರದು. ತಾಳ್ಮೆಯಿಂದ ಏನಾದರೂ ಜಯಿಸಬಹುದು. ತಿಳಿತಲ್ಲ ಮಕ್ಕಳ?